शुक्रवारी संयुक्त संघर्ष कर्नाटक सदस्यांनी चन्नम्मा चौकात कॉर्पोरेट कंपनीच्या मालकाचे पुतळे जाळून आणि जिल्हा प्रशासनाला निवेदन सादर करून विविध मागण्यांसाठी आंदोलन केले. शेतकऱ्यांच्या आणि सामान्य जनतेच्या जीवनासाठी हानिकारक असलेल्या विद्युत खाजगीकरण रद्द करण्यात यावे, खाजगी कंपन्यांच्या फायद्यासाठी आणलेले कामगार विरोधी चार कोड्स रद्द केले जावे आणि रोजगार सुरक्षा देशाची नीती असावी, असा आग्रह त्यांनी केला.
ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚಿತವಾಗಿ ಬ್ರಿಟಿಷರ ಬಹುರಾಷ್ಟ್ರೀಯ ಕಂಪನಿಗಳು ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದು ಇಡೀ ದೇಶ ಸಂಪತ್ತನ್ನು ನಾಶಗೊಳಿಸುವ ಮುಖಾಂತರ ದೇಶದ ಉದ್ಯಮಿಗಳನ್ನು ಕೂಡ ಹಾಳುಗೆಡವುದನ್ನು ಗಮನಿಸಿಕೊಂಡು ಇವತ್ತು ಆಗಸ್ಟ್ ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಕರೆ ಕೊಡ್ತಾರೆ. ಈಸ್ಟ್ ಇಂಡಿಯಾ ಕಂಪನಿ ಭಾರತ ಬಿಟ್ಟು ತೊಲಗಿ ಅನ್ನುವಂಥ ಕರೆನ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ದಾಳಿ ಹೋರಾಟಕ್ಕೆ ಕರೆದಾಗ ಇಡೀ ದೇಶವೇ ಒಂದು ಜ ಭ್ರಮಣತೆಯಿಂದ ಹೊರಗೆ ಬಂದು ಜಾಗೃತವಾಗಿ ಇಡೀ ದೇಶಾದ್ಯಂತ ಚಳವಳಿ ಕಟ್ಟಿ ಬ್ರಿಟಿಷ್ ಕಂಪನಿಗಳು ಹೊರಗುವಂಥ ಒಂದು ವ್ಯವಸ್ಥಿತವನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದರು. ಆ ಮಾದರಿ ಒಳಗೆ ಇವತ್ತು ದೇಶದ ಒಂದು ನೂರ ಮೂವತ್ತೆಂಟು ಕೋಟಿ ಜನಸಂಖ್ಯೆಯ ಬಹು ಆಸ್ತಿಯ ಪಾಲು ಕೇವಲ ಒಂದು ಪರ್ಸೆಂಟ್ ಉದ್ಯಮಿಗಳ ಪಾಲಾಗಿದೆ. ಇವತ್ತು ಅದಾನಿ ಅನ್ನುವಂಥ ಕಂಪ್ನಿಯ ಆಸ್ತಿ ಇವತ್ತು ಎರಡು ಸಾವಿರ ಹದಿಮೂರರಲ್ಲಿ ಇದ್ದಂಥ ಇಪ್ಪತ್ತೈದು ಸಾವಿರ ಕೋಟಿ ಆಸ್ತಿ ಹಾನಿ ಇವತ್ತು ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏಳು ಲಕ್ಷ ಒಂದು ಲಕ್ಷ ಐವತ್ತೆರಡು ಸಾವಿರ ಏಳು ಲಕ್ಷ ಕೋಟಿ ಆಸ್ತಿ ಏರಿಸ್ತಾರಪ್ಪ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ದೇಶದಲ್ಲಿ ಬಡವರು ಬಡವರಾಗೆ ಉಳಿತಿದ್ದಾರೆ, ಶ್ರೀಮಂತ ಶ್ರೀಮಂತಾಗೆ ಉಳಿತಾರೆ. ಇವತ್ತು ರೈತರಿಗೆ, ಕಾರ್ಮಿಕರಿಗೆ ಬದುಕಲಿಕ್ಕೆ ಅವ್ರಿಗೆ ಹಕ್ಕ ಇಲ್ಲ ಅನ್ನುವಂಥ ಒಂದು ಕಾರ್ಮಿಕ ಕಾನೂನುಗಳನ್ನು ಕೇಂದ್ರ ಸರ್ಕಾರ ತರ್ತಾ ಇದೆ. ಅದಕ್ಕಾಗಿ ಇವತ್ತು ನಾವು ಕರೆ ಕೊಡ್ತಾ ಇದ್ದೀವಿ, ಬಹುರಾಷ್ಟ್ರೀಯ ಕಂಪನಿಗಳು ದೇಶ ಬಿಟ್ಟು ತೊಲಗಿ, ಎಮ್ ಎನ್ ಸಿ ಕಂಪನಿಗಳು ದೇಶ ಬಿಟ್ಟು ತೊಲಗಿ ಇವತ್ತು ನಮ್ಮ ದೇಶದ ಸಂಪತ್ತನ್ನು ಲೂಟಿ ಹೊಡೆಯುವ ಮುಖಾಂತರ ಖಾಸಗಿ ಕಂಪನಿಗಳು ದೇಶವನ್ನು ಮತ್ತೆ ಬಡತನ ಕೋಪಕ್ಕೆ ತರ್ತಂತ ಅದಕ್ಕೆ ತಪ್ಪಾಗಿಲ್ಲ. ಅದಕ್ಕಾಗಿ ಇವತ್ತು ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಕರೆ ಮೇರೆಗೆ ಬೆಳಗಾವಿ ಜಿಲ್ಲೆಯ ಸಂಯುಕ್ತ ಸಹಭಾಗಿ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಕರೆ ನೀಡಿದಂತೆಂದು ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗುವಂಥ ಪ್ರತಿರೋಧ ಕಾರ್ಯಕ್ರಮ ನಾವು ಹಾಕಿದ್ದೀವಿ. ಅದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರ ಖಾಸಗಿ ಕಂಪನಿಗಳಿಗೆ ಒತ್ತು ಕೊಡೋದನ್ನು ಬಿಟ್ಟು ಕೇಂದ್ರ ಸರ್ಕಾರದ ಸರ್ಕಾರ ಸ್ವಾಮ್ಯದ ಕೈಗಾರಿಕೆಗಳಿಗೆ ಒತ್ತು ಕೊಡೋದ್ರ ಮುಖಾಂತರ ಇಡೀ ದೇಶದ ಭವಿಷ್ಯವನ್ನು ಕಾಪಾಡಬೇಕು ಅಂತ ಮಾತನ್ನು ತಮ್ಮ ಮೂಲಕ ಇಚ್ಛೆಪಡ್ತಾ ಇದ್ದೀನಿ. ಇವತ್ತು.
वायनाडमध्ये झालेल्या भूस्खलन, अतिवृष्टी आणि अनावृष्टीसारख्या नैसर्गिक आपत्तींमुळे देशाला झळ पोहोचवणाऱ्या कॉर्पोरेट कंपन्यांच्या विकासाचे अंत व्हावे, अशी मागणी आंदोलकांनी केली. यावेळी भारतीय कृषक समाजाचे राज्याध्यक्ष सिद्धगौडा मोदगी, शिवलीला मिसाळे, हनुमंत यासह इतर सदस्य उपस्थित होते. Rajshekhar Hiremath, K M M Marathi, Belgaum.